ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ತಮ್ಮೆಲ್ಲರಿಗೂ Gnyana Sudhe ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಒಂದು ಸಂಗತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಅದೇನಂತಂದರೆ ರಾಜ್ಯದ ಉಗಮದ ಸಿದ್ಧಾಂತ. ಬಹುಶಃ ಈ ಒಂದು ವಿಷಯ ನಿಮ್ಮ ನೆಟ್ ಎಕ್ಸಾಮ್ಗಳಿಗೆ ಮತ್ತು ಕೆಸೆಟ್ ಎಕ್ಸಾಮ್ಗಳಿಗೆ ಅತ್ಯಂತ ಉಪಯುಕ್ತವಾಗಿರುವಂಥ ಒಂದು ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಅದು ರಾಜ್ಯ ಹೇಗೆ ಉದಯಿಸಿತು ಅನ್ನುವಂತಹ ಸಂಗತಿಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಸಿದ್ಧಾಂತಗಳನ್ನು ನಾನು ನಿಮ್ಮ ಜೊತೆಗೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇದು ಎಕ್ಸಾಮ್ ದೃಷ್ಟಿಕೋನದಿಂದ ಬಹಳ ಉಪಯುಕ್ತವಾದಂತಹ ಒಂದು ಮಾಹಿತಿಯಾಗಿದೆ. ಮೊಟ್ಟ ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ಎಷ್ಟು ಸಿದ್ಧಾಂತಗಳನ್ನು ನಾನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ರಾಜ್ಯದ ಉಗಮದ ದೈವಿ ಸಿದ್ಧಾಂತ, ಅದಕ್ಕೆ ನಾವು ಥಿಯರಿ ಆಫ್ ಡಿವೈನ್ ಒರಿಜಿನ್ ಅಂತ ಕರಿತಾ ಇದ್ದೀವಿ. ಎರಡನೇದು ಸಾಮಾಜಿಕ ಒಪ್ಪಂದ ಸಿದ್ಧಾಂತ, ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿ. ಮೂರನೇದು ಥಿಯರಿ ಆಫ್ ಫೋರ್ಸ್, ಬಲದ ಸಿದ್ಧಾಂತ. ನಾಲ್ಕನೇದು ಪ್ಯಾಟ್ರಿಯಾರ್ಕಲ್ ಥಿಯರಿ ಅಂದ್ರೆ ಪಿತೃಪ್ರಧಾನ ಸಿದ್ಧಾಂತ. ಐದನೇದು ಮ್ಯಾಟ್ರಿಯಾರ್ಕಲ್ ಥಿಯರಿ ಅಂತಂದರೆ ಮಾತೃಪ್ರಧಾನ ಸಿದ್ಧಾಂತ. ಆರನೇದು ಹಿಸ್ಟಾರಿಕಲ್ ಥಿಯರಿ ಅಂದ್ರೆ ಐತಿಹಾಸಿಕ ಸಿದ್ಧಾಂತ. ಹಾಗೆ ಏಳನೇದು ಮಾರ್ಕ್ಸ್ ಸಿದ್ಧಾಂತ ಅಂದ್ರೆ ಕಾರ್ಲ್ ಮಾರ್ಕ್ಸ್ನ ಸಿದ್ಧಾಂತ, ಅದಕ್ಕೆ ನಾವು ಮಾರ್ಕ್ಸ್ ಸಿದ್ಧಾಂತ ಅಂತ ಕೂಡ ಕರಿತಾ ಇದ್ದೀವಿ. ಹೀಗೆ ಸುಮಾರು 6ರಿಂದ 7 ಸಿದ್ಧಾಂತಗಳನ್ನು ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತಹ ಪ್ರಯತ್ನವನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಮೊಟ್ಟ ಮೊದಲನೇದಾಗಿ ನಾವಿಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಥಿಯರಿ ಆಫ್ ಡಿವೈನ್ ಒರಿಜಿನ್ ಅಂತಂದರೆ ರಾಜ್ಯ ದೈವಿ ಸಿದ್ಧಾಂತದಿಂದ ಉಗಮವಾಯಿತು ಅನ್ನುವಂಥದ್ದು ಒಂದು ಥಿಯರಿ ಇದೆ, ಒಂದು ಸಿದ್ಧಾಂತ ಇದೆ. ಇದರ ಒಂದು ವಿಷಯವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ರಾಜ್ಯ ಇದು ದೈವ ನಿರ್ಮಿತವಾಗಿದೆ ಅಂತ ಹೇಳ್ತಾ ಇದೆ ಈ ಒಂದು ಥಿಯರಿ. ಮತ್ತು ದೇವರಿಂದ ಅರಸನು ಅಥವಾ ರಾಜನು ಈ ಇಡೀ ಪ್ರಪಂಚವನ್ನು, ಇಡೀ ಒಂದು ಈ ಭೂಮಂಡಲವನ್ನು ಆಳ್ವಿಕೆ ಮಾಡಲಿಕ್ಕೆ ಒಬ್ಬ ರಾಜ ಬಂದಿದ್ದಾನೆ. ಆತನಿಗೆ ರಾಜ ದೇವದೂತ ಅಂತ ಇಲ್ಲಿ ಕರಿತಾ ಇದ್ದಾರೆ. ರಾಜ ಅಂದರೆ ಇವ ದೇವರ ಒಬ್ಬ ಪ್ರತಿನಿಧಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ರಾಜನಿಗೆ ದೇವನಿಂದ ಶಕ್ತಿ ಸಿಗುತ್ತದೆ. ಆತ ಆ ಶಕ್ತಿಯನ್ನು ಬಳಸಿಕೊಂಡು ಇಡೀ ಭೂಮಂಡಲವನ್ನು ಆಳ್ವಿಕೆ ಮಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಸಿದ್ಧಾಂತವೇ ಡಿವೈನ್ ಒರಿಜಿನ್ ಥಿಯರಿ. ಅದು ದೈವಿ ಸಿದ್ಧಾಂತ ಹೇಳ್ತಾ ಇದೆ ಅಂತ. ಇನ್ನು ಈ ಒಂದು ಸಿದ್ಧಾಂತವನ್ನು ಬಹಳಷ್ಟು ಚಿಂತಕರು ಇದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ. ಇದು ಮೊಟ್ಟ ಮೊದಲನೇ ಒಂದು ಸಿದ್ಧಾಂತ. ಇನ್ನು ಎಕ್ಸಾಮ್ಗಳಿಗೆ ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಸಂಗತಿ ಅಂತಂದರೆ ಎರಡನೇದು ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿ ಅಂತಂದರೆ ರಾಜ್ಯ ಉಗಮ ಹೊಂದಿದ್ದು ಸಾಮಾಜಿಕ ಒಪ್ಪಂದದ ಸಿದ್ಧಾಂತದಿಂದ ಅಂತ.
ಸಾಮಾಜಿಕ ಒಪ್ಪಂದ ಸಿದ್ಧಾಂತದ ಮೂಲಕ ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು ಅನ್ನುವಂಥದ್ದು ಒಂದು ಸಿದ್ಧಾಂತ ಇದೆ. ಇದನ್ನು ಮೂರು ಮಹಾನ್ ರಾಜಕೀಯ ಚಿಂತಕರು ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಒಬ್ಬರು ಥಾಮಸ್ ಹಾಬ್ಸ್ ಅಂತ, ಎರಡನೇದವರು ಜಾನ್ ಲಾಕ್, ಮೂರನೇದವರು ಜೆ ಜೆ ರೂಸೋ ಅಂತ. ಈ ಮೂರು ಸಿದ್ಧಾಂತಕಾರರು ಒಂದೇ ಟೈಟಲನ್ನು ಬಳಕೆ ಮಾಡಿದ್ದಾರೆ. ಅಂದರೆ ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿ ಅಂತಲೇ ಹೇಳ್ತಾ ಇದ್ದಾರೆ. ಬಟ್ ಆ ಹೇಳುವಂಥ ಥಿಯರಿಗಳಲ್ಲಿ ಮೂರು ವಿಷಯಗಳು ಭಿನ್ನವಾಗಿದ್ದಾವೆ. ಅವುಗಳನ್ನು ನೀವು ಬಹಳ ಆಳವಾಗಿ ಮತ್ತು ಸರಿಯಾಗಿ ಟಿಪ್ಪಣಿಗಳನ್ನು ಮಾಡಿಕೊಂಡು ಅವುಗಳನ್ನು ಹೇಳುವಂಥ ಅಭ್ಯಾಸ ಮಾಡುವಂಥ ಪ್ರಯತ್ನಗಳನ್ನು ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ಅದರ ಬಗ್ಗೆ ಕೂಡ ನಾನು ಒಂದು ಸರಿಯಾದಂತಹ ಒಂದು ವಿಡಿಯೋವನ್ನು ಮಾಡುವಂಥ ಪ್ರಯತ್ನದಲ್ಲಿ ಇದ್ದೇನೆ. ಹಾಗಾಗಿ ನಿಮಗೆ ನೆನಪಿನಲ್ಲಿರಲಿ, ಸಾಮಾಜಿಕ ಒಪ್ಪಂದ ಸಿದ್ಧಾಂತ ಈ ಥಾಮಸ್ ಹಾಬ್ಸ್, ಜಾನ್ ಲಾಕ್ ಮತ್ತು ರೂಸೋ ಹೇಳ್ತಾ ಇದ್ದಾರೆ. ಇದು ಈ ಒಂದು ಸಿದ್ಧಾಂತ ಏನು ಹೇಳ್ತಾ ಇದೆ ಅಂತಂದರೆ, ಇಡೀ ರಾಜ್ಯ ಹುಟ್ಟಿದ್ದು, ರಾಜಕೀಯ ವ್ಯವಸ್ಥೆಗಳು ಹುಟ್ಟಿದ್ದು ಅದು ಜನರು ತಮ್ಮ ತಮ್ಮಲ್ಲಿ ಮಾಡಿಕೊಂಡಂತಹ ಸಾಮಾಜಿಕ ಒಪ್ಪಂದದ ಫಲವಾಗಿ ರಾಜ್ಯ ಅಸ್ತಿತ್ವಕ್ಕೆ ಬಂದಿತು ಅನ್ನುವಂಥ ವಿಷಯವನ್ನು ಈ ಮೂರು ಸಿದ್ಧಾಂತಕಾರರು ಇಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ. ಇನ್ನು ಬಹಳ ಪ್ರಮುಖವಾಗಿ ಮೂರನೆಯ ಒಂದು ಸಿದ್ಧಾಂತ ಥಿಯರಿ ಆಫ್ ಫೋರ್ಸ್ ಅಂತ ಬರ್ತದ ನೋಡ್ರಿ. ಥಿಯರಿ ಆಫ್ ಫೋರ್ಸ್ ಅಂತಂದ್ರೆ ರಾಜ್ಯ ಹುಟ್ಟಿದ್ದು ಬಲದ ಅಥವಾ ಶಕ್ತಿಯ ಬಳಕೆಯಿಂದ ಅನ್ನುವಂಥದ್ದೇ ಥಿಯರಿ ಆಫ್ ಫೋರ್ಸ್ ಹೇಳ್ತದ ಅಂತ. ಹಾಗಾದರೆ ಈ ಒಂದು ಸಿದ್ಧಾಂತದ ವಿಷಯ ವಸ್ತು ಏನಪ್ಪ ಅಂತಂದ್ರೆ ಮೈಟ್ is right ಅಂತ ಹೇಳ್ತೈತೆ. ಅಂದರೆ ಯಾರಲ್ಲಿ ಬಲ ಅದ ಅವರು ಅಧಿಕಾರವನ್ನು ಹೊಂದುತ್ತಾರೆ, ಯಾರಲ್ಲಿ ಶಕ್ತಿ ಅದ ಅವರು ಅಧಿಕಾರದ ಒಂದು ಚುಕ್ಕಾಣಿಯನ್ನು ಹಿಡ್ಕೊಂಡು ಇಡೀ ಸಮಾಜ, ಇಡೀ ರಾಜ್ಯದ ವ್ಯವಸ್ಥೆಗಳನ್ನು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನು ಈ ಒಂದು ಥಿಯರಿ ಹೇಳ್ತದ. ಈ ಒಂದು ಸಿದ್ಧಾಂತದ ಕೇಂದ್ರ ವಿಷಯ ವಸ್ತುವೇ ಶಕ್ತಿ ಅಥವಾ ಬಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ಈ ಸಂಗತಿಗಳನ್ನು ತಿಳ್ಕೊಬೇಕು. ಹಾಗಾದರೆ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಯಾರಪ್ಪ ಅಂತಂದರೆ ಥಾಮಸ್ ಹಾಬ್ಸ್. ಇಲ್ಲಿ ಕೂಡ ರಿಪೀಟ್ ಆಗಿದ್ದಾರೆ, ಥಾಮಸ್ ಹಾಬ್ಸ್ ಬಂದಿದ್ದಾರೆ. ಎಡ್ವರ್ಡ್ ಜೆಂಕ್ಸ್ ಅನ್ನುವಂತಹ ಸಿದ್ಧಾಂತಕಾರ ಇದನ್ನು ಹೇಳ್ತಾ ಇದ್ದಾನೆ. ಹಾಗೆಯೇ ಜಾನ್ ಬೆರಡಿ ಹಾರ್ಡಿ ಅನ್ನುವಂತಹ, ಬೆನ್ ಹಾರ್ಡಿ ಅನ್ನುವಂತಹ ಸಿದ್ಧಾಂತಕಾರ ಈ ಒಂದು ಸಿದ್ಧಾಂತವನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ. ಸ್ನೇಹಿತರೆ, ಇನ್ನು ಮುಂದಿನ ಸಿದ್ಧಾಂತಕ್ಕೆ ನಾವು ಹೋಗೋಣ. ಮುಂದಿನ ಸಿದ್ಧಾಂತದಲ್ಲಿ ಪೆಟ್ರಿಯಾರ್ಕಲ್ ಸಿದ್ಧಾಂತ ಥಿಯರಿ ಅಂತ ಬರ್ತಾ ಇದೆ. ಅಂತಂದರೆ ಅದಕ್ಕೆ ನಾವು ಪಿತೃಪ್ರಧಾನ ಸಿದ್ಧಾಂತ ಅಂತ ಕರಿತಾ ಇದ್ದೀವಿ. ಈ ಸಿದ್ಧಾಂತದ ಪ್ರಮುಖವಾಗಿ ನಾವು ತಿಳ್ಕೊಳ್ಬೇಕಾಗಿರುವಂಥ ಅಂಶಗಳು ಏನಂತಂದರೆ, ಇಡೀ ಕುಟುಂಬದ ಅಧಿಕಾರದ ಕೇಂದ್ರ ವ್ಯಕ್ತಿ ಆತ ತಂದೆ ಅಥವಾ ಪುರುಷನಾಗಿರುತ್ತಾನೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು ಅಂತ. ಇಡೀ ಆ ಕುಟುಂಬದ ವ್ಯವಸ್ಥೆಯನ್ನು ನೋಡಿಕೊಳ್ಳಲಿಕ್ಕೆ ಏಕಮಾತ್ರ ಶಕ್ತಿ ಇರುವುದು ತಂದೆಗೆ ಅಥವಾ ಆ ಕುಟುಂಬದ ಪುರುಷನಿಗೆ ಇರುತ್ತದೆ ಅನ್ನುವಂಥ ವಿಚಾರವನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಈ ಕುಟುಂಬ ಅಥವಾ ಈ ಕುಟುಂಬದ ಮೂಲಕ ಆ ಒಬ್ಬ ಪುರುಷ ಅಥವಾ ತಂದೆ ಇಡೀ ರಾಜ್ಯದ ವ್ಯವಸ್ಥೆಗಳನ್ನು ಅಥವಾ ರಾಜಕೀಯ ಕ್ರಿಯೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಾ ಆತನನ್ನು ರಾಜಕೀಯದಲ್ಲಿ ತನ್ನ ಪ್ರಾಬಲ್ಯವನ್ನು ಬೀರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳ್ತದಲ್ಲ, ಅದಕ್ಕೆ ನಾವು ಪಿತೃಪ್ರಧಾನ ಸಿದ್ಧಾಂತ ಅಂತದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಇನ್ನು ಈ ಸಿದ್ಧಾಂತವನ್ನು ಪ್ರಮುಖವಾಗಿ ಪ್ರತಿಪಾದನೆ ಮಾಡಿದವರು ಯಾರಪ್ಪ ಅಂತಂದ್ರೆ ಸರ್ ಹೆನ್ರಿ ಮೈನ್ ಅನ್ನುವಂಥವ್ರು, ಇನ್ನೊಬ್ಬರು ಅರಿಸ್ಟಾಟಲ್. ನೋಡಿರಿ, ನಾಳೆ ಎಕ್ಸಾಮ್ಗಳಲ್ಲಿ ಆ ಸಿದ್ಧಾಂತಗಳನ್ನು ಮತ್ತು ಸಿದ್ಧಾಂತದ ಚಿಂತಕರನ್ನು ಕೂಡ ಅಲ್ಲಿ ಕೇಳ್ತಾ ಇದ್ದಾರೆ. ಹಾಗಾಗಿ ಅವುಗಳನ್ನು ನೀವು ಸರಿಯಾಗಿ ಗುರುತಿಸಿಕೊಳ್ಬೇಕು. ಇನ್ನು ನೆಕ್ಸ್ಟ್ ಬರುವಂತಹ ಸಿದ್ಧಾಂತ ಮೆಟ್ರಿಯಾಕಲ್ ಥಿಯರಿ ಅಂತ. ಮೆಟ್ರಿಯಾಕಲ್ ಥಿಯರಿ ಅಂತಂದರೆ ಮಾತೃಪ್ರಧಾನ ಸಿದ್ಧಾಂತ ಅಂತ. ಅಂದ್ರೆ ಈ ಒಂದು ಸಿದ್ಧಾಂತದ ಪ್ರಮುಖ ಸಂಗತಿಯನ್ನು ಹೇಳಿಬಿಡ್ತಾ ಇದ್ದೀನಿ. ಇಡೀ ಆ ಕುಟುಂಬದ ಮೂಲ ಶಕ್ತಿ ಯಾರಪ್ಪ ಅಂತಂದ್ರೆ ಸ್ತ್ರೀಯಾಗಿರುತ್ತಾಳೆ ಅಥವಾ ಮಹಿಳೆಯಾಗಿರುತ್ತಾಳೆ ಅಥವಾ ತಾಯಿಯಾಗಿರುತ್ತಾಳೆ ಅಂತ. ಇಡೀ ಆ ಕುಟುಂಬದ ಎಲ್ಲ ಚಟುವಟಿಕೆಗಳು ಆಕೆಯ ನೇತೃತ್ವದಲ್ಲಿ ನಡೀತಾ ಇದ್ದರೆ ಅದಕ್ಕೆ ನಾವು ಮೆಟ್ರಿಯಾರ್ಕಲ್ ಥಿಯರಿ ಅಂತ ಕರಿಬೇಕು. ಮಾತೃ ಪ್ರಧಾನ ಅಥವಾ ತಾಯಿ ಪ್ರಧಾನ ಅಥವಾ ಮಹಿಳಾ ಪ್ರಧಾನ ಕುಟುಂಬ ವ್ಯವಸ್ಥೆ ಅಲ್ಲಿ ಕಂಡು ಬರ್ತದೆ. ಆ ಮೂಲಕ ಅವಳು ಆ ಇಡೀ ಕುಟುಂಬವನ್ನು ತಾವನ್ನು ಪ್ರತಿನಿಧಿಯಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾಳೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಅಧಿಕಾರದ ಕೇಂದ್ರ ಶಕ್ತಿ ತಾಯಿಯಾಗಿರ್ತಾಳೆ, ಆಸ್ತಿಯಲ್ಲಿಯೂ ಕೂಡ ತಾಯಿಯದ್ದೇ ಪ್ರಧಾನವಾದಂಥ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಾಳೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು ಜಾನ್ ಫರ್ಗ್ಯೂಸನ್ ಅನ್ನೋರು ಇದನ್ನು ಹೇಳ್ತಾ ಇದ್ದಾರೆ. ಆಮೇಲೆ ಲೂಯಿಸ್ ಹೆನ್ರಿ ಮ್ಯಾರ್ಗನ್ ಅನ್ನುವಂತಹ ಸಿದ್ಧಾಂತಕಾರಿ ಈ ಒಂದು ಸಿದ್ಧಾಂತವನ್ನು ಹೇಳ್ತಾ ಇದ್ದಾನೆ. ಅದೇ ರೀತಿಯಾಗಿ ಎಡ್ವರ್ಡ್ ಜೆಂಕ್ಸ್ ಅನ್ನುವಂತಹ ಸಿದ್ಧಾಂತಕಾರ ಈ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ ಅಂತ. ಇನ್ನು ಇನ್ನೊಂದು ಬಹಳ ಪ್ರಮುಖವಾಗಿರುವಂಥದ್ದು ಸಿದ್ಧಾಂತ, ಅದಕ್ಕೆ ನಾವು ಹಿಸ್ಟಾರಿಕಲ್ ಥಿಯರಿ ಅಂತ ಕರಿತಾ ಇದ್ದೀವಿ. ಹಿಸ್ಟಾರಿಕಲ್ ಥಿಯರಿ ಅಂತಂದರೆ ಏನು? ಐತಿಹಾಸಿಕ ಸಿದ್ಧಾಂತ. ಈ ಐತಿಹಾಸಿಕ ಸಿದ್ಧಾಂತ ಏನು ಹೇಳ್ತಾ ಇದೆ ಅಂತಂದರೆ, ಈ ಒಂದು ಸಿದ್ಧಾಂತದ ಪ್ರಮುಖ ಸಂಗತಿಗಳನ್ನು ಹೇಳುವುದಾದರೆ, ರಾಜ್ಯ ಅನ್ನೋದು ಇದು ಇತಿಹಾಸದಿಂದ ನಿರ್ಮಿತವಾಗಿದೆ, ಅಂದ್ರೆ ಇದು ನೈಸರ್ಗಿಕವಾಗಿ ಅಸ್ತಿತ್ವಕ್ಕೆ ಬಂದಿದೆ. ರಾಜ್ಯ, ರಾಜಕೀಯ ವಿದ್ಯಮಾನಗಳು, ರಾಜಕೀಯ ಚಟುವಟಿಕೆಗಳು ಇದೆಲ್ಲವೂಗಳು ಕೂಡ ಯಾವುದೇ ಒಂದು ಕಾಲಘಟ್ಟದಲ್ಲಿ ಸಡನ್ನಾಗಿ ಅದು ಪ್ರತ್ಯಕ್ಷವಾಗಿಲ್ಲ. ಅದಕ್ಕೆ ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಇತಿಹಾಸವಿದೆ. ಆ ಮೂಲಕ ಅದು ನಿರಂತರವಾಗಿ ವಿಕಸನ ಹೊಂದುತ್ತಾ ಹೊಂದುತ್ತಾ ಈ ಒಂದು ಇತಿಹಾಸದ ಹಿನ್ನೆಲೆಯಲ್ಲಿ ಮೂಡಿ ಬಂದಿದೆ. ಅದುವೇ ರಾಜ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇವರ ಒಂದು ಸಿದ್ಧಾಂತದ ಪ್ರಕಾರ ರಾಜ್ಯ ಇದು ನಿಧಾನಗತಿಯಲ್ಲಿ ಬೆಳೆದುಕೊಂಡು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ರಾಜ್ಯ ಈ ಒಂದು ಸಂಗತಿ ಬೆಳಿಬೇಕಾದರೆ ಅದಕ್ಕೆ ಧರ್ಮ, ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಆ ನಾಗರಿಕತೆ ಎಲ್ಲವುಗಳು ಕೂಡ ಅಲ್ಲಿ ಪ್ರಭಾವವನ್ನು ಬೀರುತ್ತಾ ಬೀರುತ್ತಾ ನಿಧಾನವಾಗಿ ರಾಜ್ಯ ಅನ್ನೋದು ಅಸ್ತಿತ್ವಕ್ಕೆ ಬಂದಿದೆ ಅಂತ ಹೇಳ್ತದಲ್ಲ, ಅದುವೇ ಐತಿಹಾಸಿಕ ಸಿದ್ಧಾಂತ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು.
ಸ್ನೇಹಿತರೆ, ಮುಂದಿನ ಸಿದ್ಧಾಂತ ಕಾರ್ಲ್ ಮಾರ್ಕ್ಸನ ಸಿದ್ಧಾಂತ. ಅದಕ್ಕೆ ನಾವು ಮಾರ್ಕ್ಸ್ ಥಿಯರಿ ಅಂತ ಕರಿತಾ ಇದ್ದೀವಿ ಅಥವಾ ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತ ಅನ್ನೋದು ಕನ್ನಡದಲ್ಲಿ ಕರಿತಾ ಇದ್ದೀವಿ. ಸ್ನೇಹಿತರೆ, ಬಹಳ ಸರ್ತಿ ನೀವು ಕ್ವಶನ್ ಪೇಪರ್ಸ್ಗಳನ್ನು ನೀವು ನೋಡಿದರೆ ಕಾರ್ಲ್ ಮಾರ್ಕ್ಸನ ಸಿದ್ಧಾಂತವನ್ನು ಬಹಳ ಇಂಪಾರ್ಟೆಂಟಾಗಿ ನಾವಿಲ್ಲಿ ಗುರುತಿಸಬಹುದು. ಅನೇಕ ಸಂಗತಿಗಳನ್ನು ಈ ಒಂದು ವಿಚಾರಗಳಲ್ಲಿ ಕ್ವಶನ್ಸ್ಗಳಾಗಿ ಬಂದಿದ್ದಾವೆ. ಹಾಗಾದರೆ ಬನ್ನಿ ನೋಡೋಣ, ಕಾರ್ಲ್ ಮಾರ್ಕ್ಸನ ಸಿದ್ಧಾಂತ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ರಾಜ್ಯ ಅನ್ನುವುದು ಇದು ಕೂಡ ನಿಸರ್ಗ ದತ್ತವಾಗಿ ಬೆಳವಣಿಗೆ ಹೊಂದುತ್ತಾ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಮುಂದುವರಿದು ರಾಜ್ಯ ಇದು ದೇವ ನಿರ್ಮಿತ ಅಲ್ಲ, ರಾಜ್ಯ ಅನ್ನೋದು ಇದು ಮಾನವ ನಿರ್ಮಿತ ಅಂತ ಹೇಳ್ತಾ ಇದ್ದಾನೆ. ತಾವುಗಳು ಗಮನದಲ್ಲಿ ಇಟ್ಕೊಳ್ಬೇಕು, ರಾಜ್ಯ ಅನ್ನೋದು ಇದು ಮಾನವನಿಂದಲೇ ನಿರ್ಮಿತವಾಗಿದ್ದು ದೇವರಿಂದ ಅಲ್ಲ ಅಂತ ಹೇಳ್ತಾ ಇದ್ದಾನೆ. ಎರಡನೇದು, ರಾಜ್ಯ ಅನ್ನುವುದು ಇದು ಸಮಾಜದಲ್ಲಿರುವಂತಹ ಬಂಡವಾಳಶಾಹಿಗಳು ಹುಟ್ಟು ಹಾಕಿದಂಥ ಒಂದು ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾನೆ ಕಾರ್ಲ್ ಮಾರ್ಕ್ಸ್. ಹಾಗಾಗಿ ಕಾರ್ಲ್ ಮಾರ್ಕ್ಸನ ಪ್ರಕಾರ ರಾಜ್ಯ ಇದು ಬಂಡವಾಳಶಾಹಿಗಳ ಕೈಯಲ್ಲಿರುವಂಥ ಒಂದು ಸಾಧನ ಅಂತನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾ ಇದ್ದಾನೆ. It is a instrument of capitalist ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಅಂದರೆ ಒಂದು ಸಾಧನ, ಆ ಸಾಧನವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ರಾಜ್ಯ ಅಂದರೆ ಏನು? ಸಾಧನ. ಆ ಸಾಧನದಂತೆ ಅದನ್ನು ಬಳಸಿಕೊಂಡು ಬಿಟ್ಟುಬಿಡ್ತಾ ಇದ್ದಾರೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಬಂಡವಾಳಶಾಹಿಗಳು ಈ ರಾಜ್ಯವನ್ನು ಬಲದ ಒಂದು ಸಾಧನವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಅಂದರೆ ಶೋಷಣೆ ಮಾಡುವಂಥ ಒಂದು ಸಾಧನ. ಇಲ್ಲಿ ಶೋಷಣೆಗೆ ಒಳಗಾಗೋರು ಯಾರಪ್ಪ ಅಂದ್ರೆ ಕಾರ್ಮಿಕರು ಮತ್ತು ಕೂಲಿ ಕಾರ್ಮಿಕರು ಅಂತ. ಹಾಗಾಗಿ ಈ ಒಂದು ಬಲ, ಈ ಒಂದು ಶಕ್ತಿಯ ಒಂದು ಸಾಧನವನ್ನಾಗಿ ರಾಜ್ಯವನ್ನು ಬಳಸಿಕೊಳ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾನೆ. ಹಾಗಾದರೆ ಮುಂದುವರೆದೊಂದು ಮಾತನ್ನು ಹೇಳ್ತಾ ಇದ್ದಾನೆ, ಇದನ್ನು ಹೇಗೆ ತೆಗೆದು ಹಾಕಬೇಕು ಅಂತಂದರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರಲ್ಲ, ಶೋಷಣೆಗೆ ಒಳಗಾದಂತಹ ಲಕ್ಷಾಂತರ ಮಂದಿ ಕ್ರಾಂತಿಯನ್ನು ಮಾಡುವುದರ ಮೂಲಕ, ಬಂಡವಾಳಶಾಹಿಗಳ ವಿರುದ್ಧ ಕ್ರಾಂತಿಗಳನ್ನು ಮಾಡೋದ್ರ ಮೂಲಕ ಈ ಒಂದು ವ್ಯವಸ್ಥೆಯನ್ನು ತೆಗೆದುಹಾಕಿ ಒಂದು ರಾಜ್ಯರಹಿತ ಸಮಾಜವನ್ನು ನಿರ್ಮಾಣ ಮಾಡಿಕೊಳ್ಳಬೇಕು ಅನ್ನುವಂಥ ತನ್ನ ಸಿದ್ಧಾಂತದಲ್ಲಿ ಆತ ಪ್ರತಿಪಾದನೆ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಆತ ಹೇಳ್ತಾ ಇದ್ದಾನೆ, stateless society and classless society ಅನ್ನುವಂಥ ಪದಗಳನ್ನು ಬಳಕೆ ಮಾಡಿದ್ದಾನೆ. ನೋಡ್ರಿ, ಇಂಥಂಥ ಪದಗಳನ್ನು ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ. ಸ್ಟೇಟ್ಲೆಸ್ ಅನ್ನು ಕಾಸ್ಟ್ಲೆಸ್, ಸಾರಿ, ಸ್ಟೇಟ್ಲೆಸ್ ಮತ್ತು ಕ್ಲಾಸ್ಲೆಸ್ ಸೊಸೈಟಿಗಳ ಪದಗಳನ್ನು ಬಳಕೆ ಮಾಡಿದ್ದು ಯಾರು ಅಂತ ಕೇಳ್ತಾ ಇದ್ದಾರೆ. ಇಂಥ ಸೂಕ್ಷ್ಮಗಳನ್ನು ಕೂಡ ನೀವು ಗಮನದಲ್ಲಿ ಇಟ್ಟುಕೊಂಡು ಅಧ್ಯಯನ ಮಾಡೋದು ಅತ್ಯಂತ ಪ್ರಯೋಜನಕಾರಿ ಆಗಿರುತ್ತದೆ ಅಂತ. ಹಾಗಾಗಿ ಈ ಒಂದು ಸಣ್ಣ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ರಾಜ್ಯದ ಉಗಮದ ಸಿದ್ಧಾಂತಗಳು 7, ನಾನು ಗಮನಿಸಿದಂತೆ ಈ ಒಂದು 7 ಸಿದ್ಧಾಂತಗಳನ್ನು ನಾಳೆ ಎಕ್ಸಾಮ್ದಲ್ಲಿ ಅಥವಾ ಕೆಸೆಟ್ಟು ನೆಟ್ ಎಕ್ಸಾಮ್ಗಳಲ್ಲಿ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಂಥ ಸೂಕ್ಷ್ಮ ವಿಷಯಗಳನ್ನು ಒಂದು ಒಳ್ಳೆಯ ಬುಕ್ಗಳನ್ನು ಇಟ್ಟುಕೊಂಡು ಸರಿಯಾಗಿ ಅವುಗಳನ್ನು ಅಧ್ಯಯನ ಮಾಡಿ ಒಂದು ನೋಟ್ಸ್ಗಳ ರೂಪದಲ್ಲಿ ಅದನ್ನು ಅಧ್ಯಯನ ಮಾಡ್ತಾ ಇದ್ದರೆ ಬಹುಶಃ ನೀವು ಯಶಸ್ವಿ ಆಗ್ತಾ ಇದ್ದೀರಿ, ಆ ಒಂದು ಗುರಿಯನ್ನು ತಲುಪಲಿಕ್ಕೆ ಸಹಾಯ ಆಗ್ತಾ ಇದೆ ಅನ್ನುವಂತಹ ಭರವಸೆಯ ಜೊತೆಗೆ ಈ ಒಂದು ಮಾಹಿತಿ ತಮಗೆ ಉಪಯುಕ್ತವಾಗಿದೆ ಎಂದು ತಿಳಿದುಕೊಳ್ಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.